Mallikarjuna ದಯಾಗನ, Mallikarjuna ದಯಾಗನ, Mallikarjuna ದಯಾಗನ, ಮಲ್ಲಿಕಾರ್ಜುನ ದಯಾಗನ, ಮಲ್ಲಿಕಾರ್ಜುನ ದಯಾಗನ, ಮಲ್ಲಿಕಾರ್ಜುನ ಗಿರಿಜಾರಮಣ ದುರ್ಗಾಭರಣ, ಗಿರಿಜಾರಮಣ ದುರ್ಗಾಭರಣ, ಶಿವ ಶಿವ ಮಲ್ಲಿಕಾರ್ಜುನ. ಶಿವ ಶಿವ ಮಲ್ಲಿಕಾರ್ಜುನ. ಪಾವನ ಚರಣ ಭವ ಭಯಹರಣ, ಪಾವನ ಚರಣ ಭವ ಭಯಹರಣ, ದೇವಾದಯಾಗನ ಮಲ್ಲಿಕಾರ್ಜುನ ದಯಾಗಣ, ಮಲ್ಲಿಕಾರ್ಜುನ ದಯಾಗಣ. ಇಂದು ಸೋಮವಾರವೇ. ಸೋಮವಾರನಾದ ಮಲ್ಲಿಕಾರ್ಜುನ ಪೂಜೆಗೆ ಅತ್ಯಂತ ಶುಭವಾರ ವಾರವಿದು. ಸೋಮವಾರ ದಿವಸ ಶಿವ ಪೂಜೆ, ಶಿವ ಧ್ಯಾನ, ಶಿವ ದರ್ಶನ ಮಾಡಿಕೊಂಡವರಿಗೆ ಮಹಾಪುಣ್ಯ ಬರುವುದೆಂದು ಹಿರಿಯರು ಹೇಳಿರುವರು. ಎಷ್ಟೋ ಜನ ಶಿವಭಕ್ತರು ಸೋಮವಾರ ವ್ರತವನ್ನು ಆಚರಿಸಿ ಶಿವ ಸಾಹಿತಿಯನ್ನು ಪಡೆದರೆಂದು ಕೇಳಿರುವೆನು. ಮಲ್ಲಿಕಾರ್ಜುನಿಗೆ ಜನರು ಮಹಾದೇವನನ್ನು ಕರೆಯಬೇಕಾದರೆ ಅವನು ಎಂತಹ ದಯಮೂರ್ತಿಯು! ಸಂಸಾರ ತೊಂದರೆಗಳಲ್ಲಿ ಸಿಕ್ಕು ಪೇಚಾಡುವಂತ ನಮ್ಮಂತ ಹೆಂಗಳರಿಗೆ ದಿನಾಲು ತನ್ನ ದರ್ಶನವ ಆಗುವುದು ಬಹಳ ಕಠಿಣವೆಂದು ವಾರಕ್ಕೊಂದು ಸಾರಿ ತನ್ನ ದರ್ಶನ ಮಾಡಿಕೊಂಡವರಿಗೆ 7 ದಿನಗಳ ದರ್ಶನದ ಫಲವು ದೊರೆಯುವೆಂದು ಹೇಳಿರುವರು. ಅತ್ತಿ ಮಾವನ ಆಜ್ಞೆಯಲ್ಲಿರುವ ನನಗೆ ಹೊರಗೆ ಹೋಗುವ ಅಧಿಕಾರವಿಲ್ಲದಿರುವಾಗ ಆ ನಿತ್ಯ ದರ್ಶನವು ಹೇಗಾಗಬೇಕು? ನನ್ನ ಅತ್ತಿ ಮಾವಂದರಿಗೆ, ನೆಗೆಯ ನಾಗನರಿಗೆ, ಮಾವನವರಿಗೆ ಮತ್ತು ಹಾಗೂ ನನ್ನ ಸೌಭಾಗ್ಯದ ಕಾಂತನಿಗೆ ಯಾವತ್ತಿಗೆ ಚಿರಶಾಂತಿ ಸೌಭಾಗ್ಯಗಳನ್ನು ಕೊಟ್ಟು ದಯ ಪಾಲಿಸಿದಂದು ಆ ಭುವನದ ಚರಣದಲ್ಲಿ ಮಸ್ತಕ ನಡೆವೆನು.
ಅತ್ತವ್ರೆ, ಅದೋ ನೋಡಿ, ಸೂಳೆ ಅತ್ತೆ ಸೋಗು ಮಾಡುತ್ತಾ ಆ ಗುಡ್ಡದ ಮೇಲಿರುವ ಕಲ್ಲು ಮೇಲೆ.
ಶಿವ ಶಿವ ಮಲ್ಲಿಕಾರ್ಜುನ.
ಅತ್ತವ್ರೆ, ಅದೋ ನೋಡಿ, ಇವಳ ಹಣಿ ಮೇಲೆ ಈ ಬುಟ್ಟೇನು ಕುಂಕುಮವೇನು? ಒಕ್ಕಲಿಗರಾದ್ಮೇಲೆ ನಮ್ಗೆ ಎದಕ್ಕೆ ಬೇಕು ಇಷ್ಟೆಲ್ಲ ಮಡಿ?
ಏನೇ ಏ ಸೋಗಲಾಡಿ, ನೀನು ಒಬ್ಬ ಗುಡ್ಡಕ್ಕೆ ಹೊರಟ್ರಿ ಶಿವ ಶಿವ. ಅಮ್ಮ, ಎಂದು ಸೋಮವಾರವೇ ಊರಲ್ಲಿ ಹೆಣ್ಣು ಮಕ್ಕಳೆಲ್ಲರೂ ಹೋಗಿ ಬರುವರು. ನಾನು ಅವರ ಹೋಗಿ ಬರುವೆನಮ್ಮ. ಅಮ್ಮ, ನೀವು ಅಪ್ಪಣೆ ಕೊಟ್ಟರೆ ಅಂದು ಹೊರಟಿರುವೆನಮ್ಮ.
ಆಹಾಹಾಹಾ. ನೋಡಿ ನೋಡಿ ಅತ್ತೆಯವರೇ, ನಿಮ್ಮ ಮೇಲೆ ತಪ್ಪು ಹೊರಿಸುತ್ತಾರೆ. ಏನೇ ಏ ಮಲ್ಲಿ, ಏತರಪ್ಪಣೆ ಅತ್ತವರು ಇಲ್ಲದನ್ನು ಹೇಳಿ ನೀವು ಅಪ್ಪಣೆ ತೆಗೆದುಕೊಂಡು ಮಲ್ಲಿಕಾರ್ಜುನ ಪೂಜೆಗೆ ಹೋದರೆ ಮನೆ ಕೆಲಸ ಮಾಡಲಿಕ್ಕೆ ನಿನ್ನ ಹಣದ ತಂದೆ ಕೆಟ್ಟ ಮದುಡರೆ ನಿನ್ನ ವಯ್ಯಾರವೇ.
ಶಿವ ಶಿವ ಮಲ್ಲಿಕಾರ್ಜುನ.
ನೋಡಿ ನೋಡಿ ಅತ್ತೆಯವರೇ,
ಇವಳು ಬೈತಾಲನ್ನು ಹೇಗೆ ತೀಡಿ ತೀಡಿ ತೆಗೆದಿರುವಳು. ಇವಳೇನು ಶಿವ ಶಿವ ಮಲ್ಲಿಕಾರ್ಜುನ.
ಸೂರ್ಯನ. ನೋಡಿ ನೋಡಿ ಅತ್ತೆಯವರೇ, ದಿನಾಲು ಸ್ನಾನ ಮಾಡಿ ತಿದ್ದಿ ತೀಡಿಕೊಂಡು ಬರದೆ.
ಅಯ್ಯೋ ಶಿವ ಶಿವ ಮಲ್ಲಿಕಾರ್ಜುನ.
ಅಯ್ಯ ತಂಗಿದೇರೆ, ಇವಳು ಬಾಜಾರ ಬಸ್ಸು ಏನು? ಒಕ್ಕಲಿಗರಾದ ನಮಗೆ ವರ್ಷಕ್ಕೆ ಒಂದು ಎರಡು ಸಲ ಸ್ನಾನ ಮಾಡಿದರೆ ಸಾಕಾಗದವ. ಇವಳ ನಡತೆ ನನಗೆ ಗೊತ್ತಿರಲಿಲ್ಲವ, ಗೊತ್ತಿಲ್ಲ. ಇವಳು ಮನೆ ಹಾಳು ಮಾಡ್ಕೊಳ್ಳೆ ಸರಿ.
ಅತ್ತೆಯವರೇ, ನಿಮಗೆ ಮುಂದೆ ತಿಳಿಯುವುದು ಮುಂದೆ.
ಮಲ್ಲಿಕಾರ್ಜುನ. ಅತ್ತೆಯವರೇ, ನೀವು ಅಡಿಗೆ ಮನೆಯಲ್ಲಿ ಹನಿಸ ನೋಡುವುದಿಲ್ಲ, ಇಟ್ಟ ವಸ್ತು ಇಟ್ಟಲ್ಲೇ ಇರುವುದಿಲ್ಲ. ಇವಳು ನಮ್ಮ ಮನೆಗೆ ಬಂದು ದೇವು ಹೊತ್ತಂತೆಗಿದೆ.
ಅತ್ತೆಯವರೇ, ಈ ಮಾರಿ ನಿನ್ನ ಮನೆ ಏಸ್ಥಾನದನ್ನು ನೋಡಿ ಅತ್ತೆಯವರೇ, ನಾವು ಹೆಚ್ಚಿಗೆ ಹೇಳೋದೇ ಬೇಡ.
ಮಲ್ಲಿಕಾರ್ಜುನ.
ಈ ನೀಚರಂಡಿ ಮುಖ ಸಹ ನೋಡಲಾಗರು. ನನ್ನ ಮಗನಿಗೆ ಒಳ್ಳೆ ಇದನ್ನು ತಂದು ಲಗ್ನ ಮಾಡಿದ್ರವ್ವ, ಲಗ್ನ ಮಾಡಿದ್ರು. ಏನೇ ಏ ಬಂಡಿ, ನನ್ನ ಕಣ್ಣ ಮುಂದೆ ಏಕೆ ನಿಂತ್ರೆ?
ಏಕೆ ಅತ್ತೆಯವ್ರೆ?
ಎಲ್ಲಾರು ಹಾಳಾಗಿ ಹೋಗಬಾರದೆ.
ನೋಡಿ ನೋಡಿ ಅತ್ತೆಯವರೇ, ಮೇಲಿನ ಮೇಲೆ ದೇವರ ಧ್ಯಾನ.
ಏನೇ ಹಗರಣದವಳೆ, ತವರ ಮನೆಯಿಂದ ತಂದು ಮಡಿಯನ್ನು ಉಂಟು ನಮ್ಮ ಮನೆಯಲ್ಲಿ ನಾಚು ಮಾಡುವೇನೆ ನಾಚು.
ನೋಡಿ ನೋಡಿ ಅತ್ತೆಯವರೇ, ತನ್ನ ತವರ ಮನೆ.
ಅಯ್ಯ ತಂಗಿದೇರ, ಹೀಗೆಲ್ಲ ಮಾಡಿ ಹುತ್ತು ಮನೆ ಯಾರು ಕೇಳ್ಬೇಕಲ್ಲ ತಂಗಿ? ಬಾಗದಾಗ ಹೋಗ್ರಿ ತಂಗಿ, ಬಾಗದಾಗ ಹೋಗ್ರಿ.
ಅತ್ತೆಯವರೇ, ಸೋಮವಾರಕ್ಕೊಮ್ಮೆ ಈ ಬುತ್ತಿ ಕುಂಕುಮ ಕಾಯಿ ಕರ್ಪೂರಗಳನ್ನು ಒಯ್ದು ಆ ಕಲ್ಲು ಮಲ್ಲೆ ಮನೆ ಮುಂದಿಟ್ಟ ಬಂದರೆ ನಮ್ಮ ಮನೆ ಉಳಿದೆ. ಅತ್ತೆಯವರೇ, ನೀವೇ ವಿಚಾರ ಮಾಡಿ ನೋಡಿ.
ಅಯ್ಯ ತಂಗಿದೇರೆ, ಇವಳು ದೇವರು ಹೋಗುವುದೇ ಬೇಡ. ಮೊದಲ ಪೂಜೆ ಸಾಮಾನನ್ನು ಕಸಿದುಕೊಳ್ಳಿರೆ ತಂಗಿ, ಕಸಿದುಕೊಳ್ಳಿರೆ. ಅಯ್ಯ ತಂಗಿ, ತಿರುಮಾರಿಯನ್ನು ಏನು ನೋಡುತ್ತಂತೆ, ಕಸಿದುಕೊಳ್ಳಿರೆ.
ಏ ನಾಚಿಕೆಗೇಡಿ, ಕೈ ಬಿಡು.
ತಡೆಯರಮ್ಮ, ಅತ್ತರಿಗೆ ಕೇಳಿಕೊಳ್ಳುವೆನು.
ಹೇಳ್ತಾರೆ ಬಂಡಿ. ನೋಡಿ ನೋಡಿ ಅತ್ತೆಯವ್ರೆ, ಹೇಗೆ ಬರ್ತಾ.
ಅಯ್ಯ ತಂಗಿದೇರೆ, ತಲೆ ಮೇಲೆ ನಾ ಕೇಟನ್ನು ಹಾಕ್ರಿ ಅಂದ್ರೆ ತಾನೇ ಬಿಡುವಳು.
ಅಯ್ಯೋ ಶಿವ ಮಲ್ಲಿಕಾರ್ಜುನ, ತಾಯಿ, ನಾನೇನು ಅಪರಾಧ ಮಾಡಿರೆಂದು ನನ್ನ ಮೇಲೆ ಸಿಟ್ಟಾಗಿರುವೆಯಮ್ಮ? ಅಯ್ಯೋ ಶಿವ ಶಿವ ಮಲ್ಲಿಕಾರ್ಜುನ.
ಅಗಲಿದೆಯ ಎನ್ನ ಭಾಗ್ಯ ನಿಧಿಯೇ, ಅಗಲಿದೆಯ ಎನ್ನ ಅಗಲಿದೆಯ ಎನ್ನ ಭಾಗ್ಯನಿಧಿಯೇ,
ಅಗಲಿದೆಯ ಎನ್ನ ಭಾಗ್ಯನಿಧಿಯೇ, ಅಗಲಿದೆಯ
ಅಗಲಿದೆಯ ಎನ್ನ ಭಾಗ್ಯನಿಧಿಯೇ, ಅಗಲಿದೆಯ ಭಾಗ್ಯನಿಧಿಯೇ.
ಪರಮ ಪಾವನ ಕರುಣಾಮುನಿಯೇ,
ಪರಮ ಪಾವನ ಕರುಣಾಮುನಿಯೇ,
ಪರಮ ಪಾವನ ಕರುಣಾಮುನಿಯೇ,
ಪರಮ
ಮಲ್ಲಿಕಾರ್ಜುನ ಪೂಜೆಗೆ ಹೋಗಬೇಡಿದ್ರೆ ನಾನು ಹೋಗುವೆನಮ್ಮ. ಶಿವ ಶಿವ ಮಲ್ಲಿಕಾರ್ಜುನ, ಮಲ್ಲಿಕಾರ್ಜುನ.
ಪರಮ ಪಾವನ ಕರುಣಾ ಕರುಣಾ ಮುನಿಯ, ಪರಮ ಪಾವನ
ಕರುಣಾಮುನಿಯೇ,
ಪರಮ ಪಾವನ ಕರುಣಾ ಮುನಿಯ,
ಪರಮ ಪಾವನ ಕರುಣಾಮುನಿಯೇ,
ಪರಮ ಪಾವನ ಕರುಣಾ ಮುನಿಯ, ಅಗಲಿದೆಯ ಎನ್ನ ಭಾಗ್ಯ,
ಅಗಲಿದೆಯ ಎನ್ನ ಭಾಗ್ಯನಿಧಿಯೇ.
ಅಗಲಿದೆಯ ಎನ್ನ ಭಾಗ್ಯನಿಧಿಯ, ಅಗಲಿದೆಯ ಎನ್ನ ಭಾಗ್ಯನಿಧಿಯ.
ಆ ಯಾರ?
ಕಾಯುವರಾರು ಕರೆಯುವರಾರು,
ಒಂದ್ ಒಂದ್.
ಕಾಯುವರಾರು ಕರೆಯುವರಾರು,
ಕಾಯುವರಾರು ಕಾಯುವರಾರು,
ಕಾಯುವ
ಕಾಯುವರಾರು ಕರೆಯುವರಾರು,
ಕಾಯುವರಾರು
ಕಾಯುವರಾರು ಕರೆಯುವರ್ಯಾರು?
ಕಾಯುವರ್ಯಾರು, ಕರೆಯುವರ್ಯಾರು?
ಎಂತ ವಿಷವಿದು ಜೀವನ ಭಾಗ್ಯ,
ಎಂತಾದಿ ಸವಿದು ಜೀವನ ಭಾಗ,
ಎಂತ ವಿಷವಿದು ಜೀವನ ಭಾಗ್ಯ.
ಎಂತಾದಿ ಸವಿದು ಜೀವನ ಭಾಗ್ಯ.
ಅಗಲಿದೆಯ ಎನ್ನ ಭಾಗ್ಯವಿದೆ, ಅಗಲಿದೆಯ ಎನ್ನ ಭಾಗ್ಯವಿದೆ.
ಅಗಲಿದೆಯ ಎನ್ನ ಭಾಗ್ಯವಿಧಿಯೇ, ಅಗಲಿದೆಯ ಎನ್ನ ಭಾಗ್ಯವಿಧಿಯೇ.
ತಾಯಿ, ನಾನೇನು ಅಪರಾಧ ಮಾಡಿದೆಂದು ನನ್ನ ಮೇಲೆ ಸಿಟ್ಟು ಹಾಕಿರಮ್ಮ. ಮಲ್ಲಿಕಾರ್ಜುನ ಪೂಜೆಗೆ ವಿಘ್ನವನ್ನು ಉಂಟು ಮಾಡಬೇಡರಿ. ಅವನ ಅಂತಃಕರಣದಿಂದ ನಾವು ಸುಖ ಸಂಪತ್ತನ್ನು ಪಡೆಯಬೇಕಲ್ಲವೇ? ನನ್ನಿಂದ ತಪ್ಪಾಗಿದ್ರೆ ನನ್ನನ್ನು ಹೊಡೆಯರಮ್ಮ. ದೇವರ ಪೂಜೆಗೆ ಅಡ್ಡಿಯನ್ನು ಮಾಡಬೇಡರಿ. ನಿಮಗೆ ಕಾಲಿಗೆ ಬಿದ್ದು ತಪ್ಪಿದ್ರೆ ಹೊಡೆಯರಮ್ಮ, ಹೊಡೆಯರಿ.
ನೋಡಿ ನೋಡಿ ಅತ್ತೆಯವರೇ, ಇವಳು ಹೀಗೆ ಮೆತ್ತ ಮಾತನಾಡಿ ಯಾರ ತಲೆ ನಾನು
ಶಿವ ಶಿವ ಮಲ್ಲಿಕಾರ್ಜುನ. ಅತ್ತೆಯವರೇ, ಇವಳಂತೆ ನಮಗ್ ಮಾತುಗಳೇ ಬಾರು.
ಅತ್ತೆಯವರೇ, ಇವಳಿಗೆ ತೀಡಿಕೊಂಡು ತಿರುಗಾಡುವುದೇ ಬೇಕಾಗಿದೆ. ಬೋಳ ಸಮುದ್ರ ಗಂಡನು ಅರುಗುತ್ತೆಂತ ಇರುವುದನು. ಅತ್ತೆಯವರೇ, ಗಂಡನ ಹೊಟ್ಟೆ ಸೇರುವುದಿಲ್ಲ.
ತಾಯಿ, ಮಲ್ಲಿಕಾರ್ಜುನ ಪೂಜೆಗೆ ಗುಡ್ಡಕ್ಕೆ ಹೋಗಬೇಡ ಅಂದ್ರೆ ನಾನು ಹೋಗುವುದಿಲ್ಲಮ್ಮ. ಅಕ್ಕ, ಹೀಗೆ ಇಲ್ಲದನ್ನು ಕಲ್ಪಿಸಬೇಡ್ರಮ್ಮ. ಹುಚ್ಚು ಗಂಡನೇ ನನಗೆ ಮಲ್ಲಿಕಾರ್ಜುನಮ್ಮ, ಮಲ್ಲಿಕಾರ್ಜುನ.
ಹಾಗಾದರೆ ಮನೆಯ ಮಲ್ಲಿಕಾರ್ಜುನನ ಮರೆತು ಆ ಕಲ್ಲು ಮನೆಯಲ್ಲಿ ಏಕೆ ಪೂಜಿಸುವೆ?
ಶಿವ ಶಿವ ಮಲ್ಲಿಕಾರ್ಜುನ. ಅಮ್ಮ, ನನ್ನ ಪತಿದೇವನಿಗೆ ದೇವಾದಿ ದೇವನಾದ ಮಲ್ಲಿಕಾರ್ಜುನನು ಅವರಿಗೆ ಭೋಗವನ್ನು ಕೊಟ್ಟು ದಯಪಾಲಿಸಲೆಂದು ಮತ್ತು ನಿನಗೂ ಈ ನನ್ನ ನೆಗಡಿ ಮಹಾವ ಭಾವ ಮೈದನರಿಗೂ ಯಾವತ್ತಿಗೂ ಚಿರಶಾಂತಿ ಶೋಭಗಳನ್ನು ಕೊಟ್ಟು ದಯಪಾಲಿಸಲೆಂದು ಆ ದೇವ ದೇವರ ಪೂಜೆಗಾಗಿ ಹೋಗುವೆನಮ್ಮ, ಪೂಜೆಗಾಗಿ ಹೋಗುವೆನು.
ಈ ಮನೆಯವರೇ ನಮಗೆ ಸೇರೋದು. ನಾವೆಲ್ಲ ಒಕ್ಕಲಿಗರು. ಕೆಲಸದಲ್ಲಿ ಕುಳಿತುಕೊಂಡು ಮುಸುರಿ ಕೈ ತೊಳೆದಿರೋ ನಮಗೆ ಪೂಜೆ ಪುನಸ್ಕಾರ ನಮಗೆ ಬೇಕತ್ತೇವ್ರೆ?
ಅತ್ತೆಯವರೇ, ಹೀಗೆ ಪೂಜೆ ಪುನಸ್ಕಾರ ಒಣಪು ವಯರ್ ಮಾಡ್ತಕ್ಕಳಿಗೆ ಅಡಿಗೆ ಮನೆಗೆ ಬರ್ಬಿಡ್ಬೇಡಿ. ಅತ್ತೆಯವರೇ, ಬಂದ ಭಿಕ್ಷಕರಿಗೆ ಇಲ್ಲ ಅನ್ನೋದೇ ಇಲ್ಲ.
ಇವಳು ಮನೆಯಲ್ಲಿರುವುದೇ ಬೇಡ. ಇವಳಿಗೆ ಬೇರೆ ಬೇರೆ ಕೆಲಸನ ಹಚ್ಚುತ್ತೇನೆ. ಏನೇ ಮಲ್ಲಿ, ನಾನು ಹೇಳಿದಷ್ಟು ಕೇಳಿ ಬಾಳೆ ಮಾಡುವೆ.
ಏಕೆ ಅತ್ತೆಯವರೇ? ಇಲ್ಲ ಓಡು ಹೋಗುವೆನು. ಇಲ್ಲ ಯಾವನರ ನೋಡಿ. ಮಲ್ಲಿಕಾರ್ಜುನ, ಅಂಜಬೇಡರಮ್ಮ, ಅಂಜಬೇಡರಿ ತಾಯಿ. ಅಮಂಗಲವನ್ನು ನುಡಿಬೇಡ.
ಬಿಡಿರಿ ತಾಯಿ. ಅತ್ತೆಯವರೇ, ಅಮ್ಮ, ಮಲ್ಲಿಕಾರ್ಜುನ ಪೂಜೆಗೆ ಗುಡ್ಡಕ್ಕೆ ಹೋಗಬೇಡಂದ್ರೆ ನಾನು ಹೋಗುವುದಿಲ್ಲಮ್ಮ. ಅತ್ತೆಯವರೇ, ನಿಮ್ಮ ಬಾಯಿಂದ ಉಗುಳಿದ್ದನ್ನು ಅಮೃತ ಎಂದು ಸ್ವೀಕರಿಸಿರುವೇನು. ನನ್ನ ಮೇಲೆ ನಿಷ್ಠುರ ತಾಳಿ ಮನಸ್ತಾಪವನ್ನು ಮಾಡಿಕೊಳ್ಳಬೇಡರಮ್ಮ, ಮಾಡಿಕೊಳ್ಳಬೇಡರಿ. ಹಿರಿಯರಾದ ನೀವು ನಂಬಿಕೊಂಡ್ರೆ ನನಗೆ ಕ್ಷಮೆ ಆಗಲಿಕ್ಕಿಲ್ಲ. ಅಕ್ಕ, ಗೃಹ ಕಾರ್ಯದಲ್ಲಿ ನಿಮಗೆ ತೊಂದರೆ ಆಗುತ್ತಿದ್ದರೆ ಆ ಎಲ್ಲ ಕೆಲಸಗಳನ್ನು ನನ್ನ ಕೈಯಿಂದ ಮಾಡಿಸ್ರಮ್ಮ. ಅಕ್ಕ, ಬೀಸುವುದು, ನೀರು ತರುವುದು, ಸಗಣಿ ಕೂಡ ಹಾಕುವುದು, ಹುಟ್ಟುವುದು, ಆ ಯಾವತ್ತು ಎಲ್ಲ ಕೆಲಸಗಳನ್ನು ನಾನು ಒಬ್ಬಳೇ ಮಾಡುವೆನು. ನಿತ್ಯ ಬಂದರೆ ನಿಮ್ಮ ಮೇಲಿನ ಕೆಲಸವನ್ನು ಮಾಡಿರಮ್ಮ. ಅಕ್ಕ, ಸಿಟ್ಟಾಗಬೇಡರಿ. ನಿಮ್ಮ ಸೀರೆ ಕುಪ್ಪಸಗಳನ್ನು ತೊಳೆಯುವೆನು, ನೀವು ಹೇಳುತ್ತು ಕೇಳುವೆನು. ಅಕ್ಕ, ನಿಮ್ಮ ಮಾತು ನಿತ್ಯ ನಡೆಯಲಿಕ್ಕಿಲ್ಲ. ಇಲ್ಲಿದ್ದನ್ನು ಅತ್ತೆಯರ ಮುಂದೆ ಹೇಳಿ ಅತ್ತೆಯರ ಮನಸ್ಸು ನೋಯಿಸಬೇಡರಿ.
ನೋಡಿ ನೋಡಿ ಅತ್ತವರೇ, ಇವಳು ಹೀಗೆ ಮೆತ್ತ ಮಾತನಾಡಿ ಅಡಿಗೆ ಮನೆಗೆ ಸೇರ್ಬೇಕನ್ನುತ್ತಾಳೆ. ಅತ್ತವರೇ, ಇವಳ ಮಾತಿಗೆ ಕಿವಿ ಕೊಡಬೇಡಿ.
ಅಯ್ಯ ತಂಗಿದೇರೆ, ಈ ಹೊತ್ತು ಮನೆ ಹೊರಗೆ ನೂಕು ಬಿಡ್ರೆ ತಂಗಿ, ನೂಕು ಬಿಡ್ರಿ.
ಹೋಗಿ ನಾಚಿಕೆಗೆ ಹೋಗು. ಅತ್ತವರು ಹೇಳಿದ್ದು ಕೇಳಲಿಲ್ಲವೇ?
ಏ ಮಲ್ಲಿ, ಇಲ್ಲದ ರಗಳೆಯನ್ನು ಕೊಚ್ಚಬೇಡ. ನಾನು ಹೇಳಿದಷ್ಟಕ್ಕೆ ಕೆಲಸ ಬಗೆಸಗಳನ್ನು ಮಾಡು, ಇಲ್ಲಾಂದ್ರೆ ನೋಡ ಮತ್ತ.
ಆಗಲಮ್ಮ, ನೀವು ಹೇಳಿದ್ದು ತಲೆ ಮೇಲೆ ಇರಿಸಿಕೊಂಡು ನಿಮ್ಮ ಆಜ್ಞೆಯಂತೆ ಮಾಡುವನಮ್ಮ.
ಇಂದಿನಿಂದ ನಿನ್ನ ಮನೆಯಲ್ಲಿರುವುದೇ ಬೇಡ. ಮನೆಯ ದನಕರ ಕಾಯಲು ಅಡವಿಗೆ ಹೋಗು. ಆ ಅಡವಿಯಲ್ಲಿ ಸಾಯಂಕಾಲವರೆಗೆ ದನಗಳನ್ನು ಮೇಯಿಸಿ ನೀರು ಕುಡಿದು ದಡ್ಡಿಗೆ ಹಾಕು. ದಿನಾಲು ಸಗಣಿಯನ್ನು ಹಿಡಿದು ಕಿಟ್ಟನ್ನು ಬಲಿಸು. ದಿನಾಲು ಒಂದು ಸಾರಿ ಮನೆಗೆ ಬಂದು ಈ ನಿನ್ನ ನೆಲೆಯನ್ನು ಹಾಕಿದ ಕೂಡನ್ನು ತೆಗೆದುಕೊಂಡು ಹೋಗು. ಇದೇ ನಿನ್ನ ನಿತ್ಯದ ಕೆಲಸ, ತಿಳಿತೆ?
ಆಗಲಮ್ಮ, ಹಾಗೆ ಮಾಡುವೆನು.
ಮಲ್ಲಿ, ಸಾಯಂಕಾಲ ಮನೆಗೆ ಬರಬೇಡ. ಅಲ್ಲೇ ದನದ ದಡ್ಡಿ ಹತ್ತಿರ ಬಿದ್ದುಕೊಂಡಿರು. ದನಕರು ಹುಂಬ ಕೊಟ್ಟರೆ ಎಚ್ಚರ.
ಅಮ್ಮ, ಎಚ್ಚರದಿಂದ ಇರುವೇನಮ್ಮ, ಎಚ್ಚರದಿಂದ ಇರುವೆನು. ಸಾಯಂಕಾಲ ಮನೆಗೆ ಬರಲು ಅಪ್ಪಣೆ ಆಗದ್ದರೆ ನಾನು ಪತಿ ಸೇವೆಗೆ ಇರುವಾನಂತೆ ಅಮ್ಮ.
ಗಂಡನ ನೆನಪಾಯಿತೇನೆ? ಗಂಡನ ಹತ್ತಿರ ಬಂದಂತ ಮಾಡಿ ಏನು ಬೇಕಾದ್ರೂ ಮಾಡಿಬಿಡೆ ಬಂಡಿ. ಸುಮ್ಮನೆ ಹೋಗು. ನಿನಗೆ ನಿನ್ನ ಗಂಡನ ಮಕ್ಕಳು ಸಹ
ಶಿವ ಶಿವ ಮಲ್ಲಿಕಾರ್ಜುನ, ಏನೇ ಏ ಮಲ್ಲಿ, ಅಂತ ಹುಚ್ಚು ಗಂಡ ನಿನ್ನ ಮನಸ್ಸಿಗೆ ಬರುವೇನೇನೆ?
ನನ್ನ ಮಗನಿಗೆ ನಿನ್ನಂತ ಹುಚ್ಚು ಕತ್ತ ಮುಂಡೆ ಹೋಗಂತ.
ಆಗಲಮ್ಮ, ಹಾಗೆ ಮಾಡುವೆನು.
ಏನೇ ಮಲ್ಲಿ, ಅತ್ತ ಅವ್ರು ದಿನಾಲು ಹೇಳಬೇಕೆನ್ನೋದಿಲ್ಲ. ಮನೆಗೆ ಕೂಡಿಗೆ ಬಂದಾಗ ನೀರು ತಂದು ಬೀಸಿ ಹೋಗು, ತಿಳಿತೆ?
ಹಾಗೆ ಮಾಡುವೆನಮ್ಮ.
ಏನೇ ಏ ಮಲ್ಲಿ, ಹೊರಟೇನು? ಮನೆಗೆ ಸಾಕಷ್ಟು ನೀರನ್ನು ತಂದು ಬೀಸತಕ್ಕಂತ 3 ಕೊಡ ಜ್ವಾಳನ ಬೀಸುವಾಗೆ ಗೈಯಾಳಿ.
ಆಗಲಮ್ಮ, ಹಾಗೆ ಮಾಡುವೆನು.
ಏನೇ ಮಲ್ಲಿ, ಹೊರಟೇನು? ನಿನ್ನ ಮೈ ಮೇಲಿನ ಆಭರಣ ಬಿಚ್ಚಿಕೊಟ್ಟು ಹೋಗಿ.
ಆಗಲಮ್ಮ, ತೆಗೆದುಕೊಳ್ಳುವೆನು.
ತಂಗಿ ನಾಗಮ್ಮ, ಬಸಮ್ಮ, ಇವಳ ಮೈ ಮ್ಯಾಗಿನ ಆಭರಣಗಳು ಕಸಿದುಕೊಳ್ಳಿರಿ.
ಏಕೆ ಅತ್ತವ್ರೆ? ಆಗಲೇ ಅತ್ತವ್ರೆ.